ಇದೀಗ ಒಂದು ಕರೆ ಇದೆ ಮಂಡ್ಯದಿಂದ. ಶಿವರಾಮ್ ಅವರು ಕರೆ ಮಾಡಿದ್ದಾರೆ. ಶಿವರಾಮ್ ಅವರು ನಮಸ್ಕಾರ.
ನಮಸ್ಕಾರ ಸರ್.
ಹಾಂ, ಪ್ರಶ್ನೆ ಕೇಳಿ ಶಿವರಾಮ್.
ಏನಿಲ್ಲ, ಜೇನಿನಲ್ಲಿ ಎಷ್ಟು ತಳಿ ಐತೆ, ಅದನ್ನ ಯಾವ ರೀತಿ ಯಾವ ರೀತಿ ಉಪಯೋಗಿಸ್ಬೇಕು?
ಹಾಂ,
ಯಾಕೆಂದ್ರೆ ನಾವು ಜಮೀನಿನಲ್ಲಿ ಇದ್ದಾಗ
ಹ್ಞೂ ಹ್ಞೂ
ಸ್ಪ್ರೇ ಮಾಡ್ತೀವಿ, ಕೀಟನಾಶಕ ಸ್ಪ್ರೇ ಮಾಡ್ತೀವಿ, ಅದರಿಂದ ಏನಾರು ಹಾನಿ ಆಗ್ತದಾ
ಹ್ಞೂ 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 ಅಲ್ಲ, ಒಳ್ಳೆ ಪ್ರಶ್ನೆ ಕೇಳಿದಿರಿ ಶಿವರಾಮ್. ಈಗ ಹಾಂ
ಹೇಳಿ ಸರ್.
ಜೇನಲ್ಲಿ ಐದು ರೀತಿಯ ನಾವು ತಳಿಗಳನ್ನ ಅಥವಾ ಪ್ರಭೇದಗಳನ್ನ ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಹಾಂ.
ಹೆಜ್ಜೇನು ಅಥವಾ ಕೋ ಕಡ್ಡಿ ಜೇನು ಎರಡು, ಇವು ಕಾಡು ಜೇನು ಅಂತ ಕರಿತೀವಿ. ಇವು ನಮಗೆ ಸಾಕೋದಕ್ಕಾಗಲ್ಲ, ಆದರೆ ಪ್ರಕೃತಿಯಲ್ಲಿ ಇವು ಹೇರಳವಾಗಿರ್ತವೆ.
ಹ್ಞೂ ಹ್ಞೂ ಹಾಂ ಹಾಂ
ಇವುಗಳಿಂದ ಒಳ್ಳೆ ಪರಾಗಸ್ಪರ್ಶ ಕೂಡ ಪ್ರಕೃತಿಯಲ್ಲಿ ಆಗ್ತಾ ಇರ್ತವೆ.
ಹ್ಞೂ ಹ್ಞೂ
ಅದೇ ಇದು ಅನೇಕ ಆದಿವಾಸಿ ಜನಗಳು ಇದರಿಂದ ಜೇನು ಸಂಗ್ರಹಣೆ ಮಾಡಿ ಮಾರಾಟವನ್ನು ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಇನ್ನು ಉಳಿದಂತೆ ಸಾಕೋ ಜೇನು ಆಯಿತು ಅಂದರೆ ತುಡುವೆ ಜೇನು, ಮತ್ತು ನಾವು ಹೊರದೇಶದಿಂದ ಕೂಡ ಒಂದು ಆಮದು ಮಾಡ್ಕೊಂಡಿದ್ವಿ, ಅದನ್ನ ನಾವು ಮೆಲಿಫೆರಸ್ ಜೇನು ಅಂತ ಕರಿತೀವಿ.
ಹ್ಞೂ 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 ಆ ಚಿತ್ರದಲ್ಲಿ ಕಾಣ್ತಾ ಇದೆ ಅದು ಯಾವುದು ಅಂತೇಳಿ.
ಇದು ಈ ಹಾಂ ಇಲ್ಲಿ ಕಾಣ್ತಿರುವಂಥದ್ದು, ಇದು ನಮ್ಮದು ಕೆಳಗಡೆ ಕಾಣ್ತಿರುವಂಥದ್ದು, ಅದನ್ನು ನಾವು ತುಡುವೆ ಜೇನು ಅಂತ ಕರಿತೀವಿ.
ಹ್ಞೂ ಹಾಂ ಹಾಂ
ಸೊ ಈ ಥರ ನಾವು ಇದು ಬೇರೆ ಬೇರೆ ಜೇನಿದ್ದಾವೆ.
ಹ್ಞೂ ಹಾಂ ಹಾಂ
ಹಾಗೆ ಮೆಲ್ಲಿಫೆರ ಜೇನು ಇದೆ. ಮೆಲ್ಲಿಫೆರ ಜೇನು ನಾವು ಬೇರೆ ದೇಶದಿಂದ ಅದನ್ನು ಇದು ಆಮದು ಮಾಡ್ಕೊತೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಅದನ್ನು ನಾವು ಹೆಚ್ಚು ಜೇನುತುಪ್ಪಕ್ಕೋಸ್ಕರ ಮಾಡ್ತೀವಿ, ಸಾಕಾಣಿಕೆ ಮಾಡ್ಕೋಬೋದು.
ಅಂದರೆ ಸಾಕಾಣಿಕೆಗೆ ಬಳಕೆ. ಹ್ಞೂ ಹ್ಞೂ
ಮತ್ತು ಇನ್ನೊಂದು ಮುಜಂಟಿ ಜೇನು ಅಥವಾ ಮಿಸ್ರಿ ಜೇನು ಅಂತ ಕರಿತೀವಿ, ಅದನ್ನು ಚುಚ್ಚದ ಜೇನು ಅಂತಲೂ ಕರೀತಾರೆ.
ಹ್ಞೂ ಹ್ಞೂ
ಈ ಮೂರು ಜೇನು ಕೂಡ ನಾವು ಸಾಕ್ಬೋದು. ನಾವು
ಹ್ಞೂ ಹ್ಞೂ ಈಗ ಅವರ ಪ್ರಶ್ನೆ ಶಿವರಾಮ್ ಅವ್ರದ್ದು, ಈ ಜೇನು ಸಾಕಾಣಿಕೆ ಮಾಡುವ ಸಂದರ್ಭದಲ್ಲಿ ನಾವು ಬೆಲೆ ರಾಸಾಯನಿಕಗಳನ್ನು ಕೃಷಿ ಬೆಳೆಗಳಿಗೆ ಬಳಕೆ ಮಾಡ್ತೀವಿ, ಇದರಿಂದ ನಮ್ಮ ಜೇನು ಸಾಕಾಣಿಕೆಗೆ ಹುಳುಗಳಿಗೆ ಏನಾದರೂ ತೊಂದರೆ ಆಗುತ್ತಾ?
ಕೀಟನಾಶಕಗಳು ಖಂಡಿತವಾಗೂ ಕೀಟನಾಶಕಗಳನ್ನ ಬಳಕೆ ಮಾಡೋದ್ರಿಂದ ಜೇನುಹುಳುಗಳು ಹೆಚ್ಚು ಸಾವನ್ನಪ್ತವೆ.
ಹ್ಞೂ ಹ್ಞೂ ಹ್ಞೂ
ನಾವು ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ ಸ ಈ ಜೇನುಹುಳುಗಳ ಒಂದು ಕ್ರಿಯೆ ಕಾರ್ಯಚಟುವಟಿಕೆ ಯಾವಾಗ ಜಾಸ್ತಿ ಇರುತ್ತೆ, ಬೆಳಗಿನ ಸಮಯದಲ್ಲಿ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ಬೆಳಗ್ಗೆ ಒಂದು ಎಂಟು ಗಂಟೆಯಿಂದ ಒಂದು ಎರಡು ಗಂಟೆವರೆಗೂ ತುಂಬ ಆ್ಯಕ್ಟಿವಿಟಿ ಇರ್ತವೆ ನಾವು ನಮ್ಮ ಜೇನುಹುಳುಗಳು.
ಹ್ಞೂ ಹ್ಞೂ
ಸೊ ಅಂಥ ಸಂದರ್ಭದಲ್ಲಿ ನಾವು ಕೀಟನಾಶಕಗಳನ್ನ ಬಳಸೋದನ್ನ ಕಡಿಮೆ ಮಾಡಬೇಕು ಕಡಿಮೆ ಮಾಡಬೇಕು ಸಾಯಂಕಾಲ ಹೊತ್ತು ಸಿಂಪರಣೆಯನ್ನು ಮಾಡಬೇಕು.
ಸಿಂಪರಣೆ ಸಿಂಪರಣೆಯನ್ನು ಆದಷ್ಟು ಕಡಿಮೆ ಮಾಡಬೇಕು. ಹ್ಞೂ ಹಾಂ ಹಾಂ
ಮತ್ತು ಕೆಲವು ಇದು ಆ ಡೋಸೇಜ್ ಅಂದರೆ ಅದು ಪ್ರಮಾಣ ಕೂಡ ಹೆಚ್ಚು ಉಪಯೋಗ ಮಾಡುವಂಥದ್ದು ಕೆಲವು ಕಡೆ ನಾವು ನೋಡ್ತಾ ಇರ್ತೀವಿ.
ಹ್ಞೂ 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 ಹ್ಞೂ
ಅದಕ್ಕೆ ಇದು ವಿಜ್ಞಾನಿಗಳ ಒಂದು ಮಾಹಿತಿ ತಗೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಪ್ರಮಾಣವನ್ನು ಕೀಟನಾಶಕಗಳ ಸಿಂಪಡಣೆಯಲ್ಲಿ ಉಪಯೋಗಿಸ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಮತ್ತು ಕೆಲವು ನೈಸರ್ಗಿಕವಾಗಿ ಅನೇಕ ಕೀಟಗಳು ಪೀಡೆಗಳನ್ನ ನಾವು ತಡಿಬೋದು, ರೋಗಗಳನ್ನ.
ಹಾಂ ಹಾಂ ಅಂದರೆ ಜೈವಿಕ ವಿಧಾನಗಳಾಗಿರ್ಬೋದು ಅಥವಾ ರಾಸಾಯನಿಕ ಮುಕ್ತ.
ಅಂಥ ಒಂದು ಕ್ರಮಗಳು ಕೂಡ ಒತ್ತು ಕೊಡೋದ್ರಿಂದ ಜೈವಿಕ ಮುಕ್ತ ಅಂಥವನ್ನ ಉಪಯೋಗ ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲಲ್ಲಿ ನಾವು ಉಪಯೋಗ ಮಾಡೋದ್ರಿಂದ ನಾವು ಜೇನು ಸಂತತಿನ ನಾವು ಸಂರಕ್ಷಣೆ ಮಾಡ್ಬೋದು.
ಹ್ಞೂ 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 ಹಾಂ ಈಗ ನಾವು ಮತ್ತೆ ಪುನಃ ನಮ್ಮ ವಿಷಯಕ್ಕೆ ಬಂದಿದ್ದೆ ಆದಲ್ಲಿ.